ಸ್ನೇಹಿತರೆ ನಮಸ್ಕಾರ. ಸದ್ಯಕ್ಕೆ ನಮ್ಮ ದೇಶದಲ್ಲಿ ಚರ್ಚೆ ಆಗುತ್ತಿರುವ ದೊಡ್ಡ ವಿಷಯವೇನೆಂದರೆ lakshadweep vs maldives. ಇಷ್ಟು ವರ್ಷ ಇಲ್ಲದ ಈ ಚರ್ಚೆ ಇದ್ದಕ್ಕಿದ್ದಂತೆ ಸುದ್ದಿಯಾಗಿದ್ದು ಏಕೆ? ಹಾಗಾದರೆ lakshadweep vs maldives ಕತೆ ಏನು ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಲಕ್ಷದ್ವೀಪಕ್ಕೆ ಭೇಟಿ ಕೊಟ್ಟು ಒಂದಷ್ಟು ಫೋಟೋಗಳನ್ನು ತಮ್ಮ ಟ್ವಿಟ್ಟರ್ ಖಾತೆಯಲ್ಲಿ ಹಂಚಿಕೊಂಡಿದ್ದರು. ಇದನ್ನು ನೋಡಿ ನಮ್ಮ ಜನರು ಪ್ರಧಾನಿ ಮೋದಿ ಅವರ ಟ್ವೀಟ್ ಅನ್ನು ರೀಟ್ವೀಟ್ ಮಾಡಲು ಶುರು ಮಾಡಿದ್ರು. ಇದೆಲ್ಲವನ್ನು ನೋಡಿದ maldives ಸರ್ಕಾರಕ್ಕೆ ಆಘಾತ ಆಯಿತು. ಏಕೆಂದರೆ ಲಕ್ಷದ್ವೀಪಕ್ಕೆ ಜನ ಹೋಗಲು ಶುರು ಮಾಡಿದರೆ maldives ಟೂರಿಸಂ ಕಡಿಮೆಯಾಗುತ್ತದೆ. ಆಗ ಮಾಲ್ಡೀವ್ನ ಸಚಿವರು ನಮ್ಮ ಲಕ್ಷದ್ವೀಪ ಬಗ್ಗೆ ಕೆಟ್ಟದಾಗಿ ಟ್ವೀಟ್ ಮಾಡಲು ಶುರು ಮಾಡಿದರು. ಇದನ್ನು ನೋಡಿದ ನಮ್ಮ ಭಾರತ ಜನರು boycott maldives ಎಂದು ಘೋಷಣೆ ಶುರು ಮಾಡಿದರು. ಹಾಗೂ ಒಂದಷ್ಟು ಭಾರತದ ಸೆಲೆಬ್ರಿಟಿಗಳು ಕೂಡ ನಮ್ಮ ಲಕ್ಷದ್ವೀಪ ತುಂಬ ಚೆನ್ನಾಗಿದೆ, ಅಲ್ಲಿಗೆ ಹೋಗಬೇಕು ಎಂದು ಟ್ವಿಟ್ಟರ್ ಮೂಲಕ ಟ್ವೀಟ್ ಮಾಡಿ ಪ್ರಚೋದಿಸಿದ್ದರು. ಇದರ ಮೂಲಕ ಲಕ್ಷದ್ವೀಪದ ಟೂರಿಸಂಗೆ ಹೆಚ್ಚಿನ ಬೆಂಬಲ ಸಿಗಲು ಪ್ರಾರಂಭವಾಯಿತು. ಇಲ್ಲಿ ಶುರುವಾಯಿತು ನೋಡಿ ಈ lakshadweep vs maldives ವಿವಾದ. ನಿಮ್ಮಲ್ಲಿ ಈಗೊಂದು ಪ್ರಶ್ನೆ ಮೂಡಬಹುದು, ಲಕ್ಷದ್ವೀಪಕ್ಕೆ ಜನರು ಬರಲು ಶುರು ಮಾಡಿದರೆ maldives ಟೂರಿಸಂ ಹೇಗೆ ಕಡಿಮೆಯಾಗುತ್ತದೆ? ಸ್ನೇಹಿತರೆ, maldives ಟೂರಿಸಂಗೆ ಪ್ರತಿ ವರ್ಷ ಅರ್ಧದಷ್ಟು ಭಾರತೀಯರೇ ಭೇಟಿ ಕೊಡುತ್ತಾರೆ. ಇವತ್ತು ಲಕ್ಷದ್ವೀಪ ನಮ್ಮ ಭಾರತದ ಕೇಂದ್ರಾಡಳಿತ ಪ್ರದೇಶ ಆಗಿದೆ ಎಂದರೆ ಅದರ ಹಿಂದೆ ಒಂದು ರೋಚಕ ಇತಿಹಾಸ ಇದೆ. ಅವತ್ತಿನ ದಿನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಮೂವತ್ತು ನಿಮಿಷ ಲೇಟಾಗಿ ನಿರ್ಧಾರ ಮಾಡಿದ್ರೆ ಇವತ್ತು ಲಕ್ಷದ್ವೀಪ ನಮ್ಮ ಕೈಯಲ್ಲಿ ಇರ್ತಾ ಇರಲಿಲ್ಲ. ಪಾಕಿಸ್ತಾನ ಅಥವಾ ಚೀನಾ ಇದನ್ನು ವಶಪಡಿಸಿಕೊಳ್ಳುತ್ತಿತ್ತು. ಇಂದು ಕರ್ನಾಟಕ ಹಾಗೂ ಕೇರಳ ರಾಜ್ಯಗಳು ಆಪತ್ತಿನಲ್ಲಿ ಇರುತ್ತಿದ್ದವು. ಹಾಗಾದರೆ ಲಕ್ಷದ್ವೀಪದ ಹಿಂದಿನ ರೋಚಕ ಕತೆ ನೋಡೋಣ. ಉಕ್ಕಿನ ಮನುಷ್ಯ ಎಂದೇ ಹೆಸರುವಾಸಿಯಾಗಿರುವ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅವತ್ತು ಮಾಡಿದ ನಿರ್ಧಾರ ಇಂದು ಲಕ್ಷದ್ವೀಪ್ ನಮ್ಮ ಭಾರತಕ್ಕೆ ಸೇರುವ ಹಾಗೆ ಮಾಡಿತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂತು ಹಾಗೂ ದೇಶ ವಿಭಜನೆ ಆಯಿತು. ಬ್ರಿಟಿಷರು ತಮಗೆ ಇಷ್ಟ ಬಂದಂತೆ ಲೈನ್ ಎಳೆದರು. ಇದು ಪಾಕಿಸ್ತಾನ, ಇದು ಭಾರತ ಎಂದು ಹೇಳಿದರು. ಇಲ್ಲಿರುವ ಪ್ರಿನ್ಸ್ಲಿ ಸ್ಟೇಟ್ಗಳಿಗೆ ಅವಕಾಶ ಕೊಟ್ಟರು. ಬೇಕಾದರೆ ನೀವು ಭಾರತ ಜೊತೆಗೂ ಕೂಡ ವಿಲೀನ ಆಗಬಹುದು, ಪಾಕಿಸ್ತಾನ ಜೊತೆಗೂ ಕೂಡ ವಿಲೀನ ಆಗಬಹುದು, ಅಥವಾ ನೀವು ಸ್ವತಂತ್ರ ಆಗಿ ಆದರೂ ಹೋಗಬಹುದು ಎಂದರು. ಅಂದು ಭಾರತಕ್ಕೂ ಸಮಸ್ಯೆಗಳಿದ್ದವು, ಪಾಕಿಸ್ತಾನಕ್ಕೂ ಸಮಸ್ಯೆಗಳಿದ್ದವು. ಆಗ ಮೊಹಮ್ಮದ್ ಅಲಿ ಜಿನ್ನಾ ಎಷ್ಟಾಗುತ್ತೋ ಅಷ್ಟು ಭಾರತ ಜಾಗವನ್ನು ಪಾಕಿಸ್ತಾನಕ್ಕೆ ಸೇರಿಸಿಕೊಳ್ಳಬೇಕೆಂದು ಹೊಂಚು ಹಾಕುತ್ತಿದ್ದ. ಹಾಗೂ ಭಾರತಕ್ಕೆ ಸೇರಿಸಿಕೊಳ್ಳಬೇಕು ಎಂಬ ರಾಜರಿಗೆಲ್ಲ ದೊಡ್ಡ ದೊಡ್ಡ ಆಫರ್ ಕೊಡುತ್ತಿದ್ದ.
ಭಾರತಕ್ಕೆ ಆಗ ಕಾಶ್ಮೀರದ ಸಮಸ್ಯೆ ಇತ್ತು. ಹೈದರಾಬಾದ್ ನಿಜಾಮ ಕೂಡ ದೊಡ್ಡ ತಲೆನೋವು ಆಗಿದ್ದ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇದರಲ್ಲೇ ಬ್ಯುಸಿಯಾಗಿದ್ದರು. ಇದೇ ಸಮಯದಲ್ಲಿ ಮೊಹಮ್ಮದ್ ಅಲಿ ಜಿನ್ನಾನ ಕಣ್ಣು ಲಕ್ಷದ್ವೀಪದ ಮೇಲೆ ಬಿತ್ತು. ಭಾರತ ಹೇಗಿದ್ರೂ ಕಾಶ್ಮೀರ ಹಾಗೂ ಇನ್ನಷ್ಟು ವಿಷಯಗಳಲ್ಲಿ ಯೋಚಿಸ್ತಾ ಇದೆ, ಇದೇ ಸರಿಯಾದ ಸಮಯ, ನಾವು ಹೋಗಿ ಲಕ್ಷದ್ವೀಪ ಆಕ್ರಮಿಸೋಣ ಎಂದು ಹೊಂಚು ಹಾಕಿದ್ದ. ಅಂದು ಜಿನ್ನಾ ಪಾಕಿಸ್ತಾನದ ನೇವಿಯ ಹಡಗನ್ನು ಲಕ್ಷದ್ವೀಪದ ಕಡೆ ಕಳಿಸಿದ. ಏಕೆಂದ್ರೆ ಲಕ್ಷದ್ವೀಪದ ಕಡೆ ಬಂದು ಅಲ್ಲಿ ಪಾಕಿಸ್ತಾನದ ಬಾವುಟ ಹಾರಿಸಿದ್ರೆ ಆ ಪ್ರದೇಶ ಪಾಕಿಸ್ತಾನಕ್ಕೆ ಸೇರುತ್ತೆ. ಒಂದು ವೇಳೆ ಭಾರತ ಅಲ್ಲಿಗೆ ಬಂದ್ರೆ ಯುದ್ಧ ನಡಿಬೇಕು, ಅದಾದ ನಂತರ ಲಕ್ಷದ್ವೀಪ ಭಾರತ ವಶಪಡಿಸಿಕೊಳ್ಳಬೇಕು ಎಂದು ಹೊಂಚು ಹಾಕಿದ್ದ ಜಿನ್ನಾ ಹೇಗಿದ್ದರೂ ಭಾರತ ಅಲ್ಲಿಗೆ ಬರೋದಿಲ್ಲ, ಇದಕ್ಕೆಲ್ಲ ಭಾರತದ ಹತ್ತಿರ ಅಷ್ಟು ಸಮಯ ಇಲ್ಲ ಅಂದುಕೊಂಡಿರುತ್ತಾನೆ. ಇದಾಗಿರುತ್ತೆ ಮೊಹಮ್ಮದ್ ಅಲಿ ಜಿನ್ನಾನ ಪ್ಲಾನ್. ಅದಾಗಲೇ ಬಹಳ ಚಾಣಾಕ್ಷನಾಗಿದ್ದ ವಲ್ಲಭಾಯಿ ಪಟೇಲರಿಗೆ ಈ ವಿಷಯ ಕಿವಿಗೆ ಬೀಳುತ್ತೆ. ಅಂದು ಪಟೇಲರು ಒಂದು ಕ್ಷಣ ಯೋಚಿಸದೆ ತನಗೆ ಆಪ್ತರಾಗಿದ್ದ ಮೊದಲಿಯಾರ್ ಬ್ರದರ್ಸ್ಗೆ ವಿಷಯ ಸೂಚಿಸುತ್ತಾರೆ. ನೀವು ಈ ಕೂಡಲೇ ಹೇಗಿದ್ದೀರೋ ಹಾಗೆ ಲಕ್ಷದ್ವೀಪಕ್ಕೆ ಹೋಗಿ ನಮ್ಮ ತಿರಂಗವನ್ನು ಹಾರಿಸಬೇಕು. ಪಾಕಿಸ್ತಾನದವರು ಅಲ್ಲಿಗೆ ಹೊರಟಿದ್ದಾರೆ, ಅವರು ತಲುಪೋ ಮುನ್ನ ನೀವು ಹೋಗಿ ಅಲ್ಲಿ ಭಾರತದ ತಿರಂಗವನ್ನು ಹಾರಿಸಿ ಎಂದು ಮೊದಲಿಯಾರ್ ಬ್ರದರ್ಸ್ಗೆ ಪಟೇಲರು ಸೂಚನೆ ಕೊಡುತ್ತಾರೆ. ಒಂದು ಕ್ಷಣ ಕೂಡ ಕಾಲ ಕಳೆಯದೆ ಮೊದಲಿಯಾರ್ ಬ್ರದರ್ಸ್ ಲಕ್ಷದ್ವೀಪಕ್ಕೆ ಹೋಗಿ ಅನೇಕ ದ್ವೀಪಗಳಲ್ಲಿ ಭಾರತದ ತಿರಂಗ ಹಾರಿಸುತ್ತಾರೆ. ನಮ್ಮ ತಿರಂಗ ಹಾರಿಸಿ ಕೇವಲ ಮೂವತ್ತು ನಿಮಿಷದ ಅವಧಿಯಲ್ಲಿ ಪಾಕಿಸ್ತಾನದ ಹಡಗು ಅಲ್ಲಿಗೆ ಬರುತ್ತೆ. ಆಗ ಪಾಕಿಸ್ತಾನದವರು ಅಲ್ಲಿಗೆ ಬಂದಾಗ ನಮ್ಮ ಬಾವುಟ ಹಾರುತ್ತಿತ್ತು. ಪಾಕಿಸ್ತಾನಕ್ಕೂ ಕೂಡ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಒಂದು ವೇಳೆ ಅವರು ಲಕ್ಷದ್ವೀಪದ ಒಳಗೆ ಬಂದದ್ದೇ ಆದಲ್ಲಿ ಯುದ್ಧ ಘೋಷಣೆ ಆಗುತ್ತಿತ್ತು. ಹೀಗಾಗಿ ಪಾಕಿಸ್ತಾನ ಬಂದ ದಾರಿಗೆ ಸುಂಕ ಇಲ್ಲವೆಂದು ವಾಪಸ್ ಹೋಯಿತು. ಈ ಮೂಲಕ ಭಾರತಕ್ಕೆ ಲಕ್ಷದ್ವೀಪ ವಿಲೀನ ಆಯಿತು. ಇದಾಗಿತ್ತು ಭಾರತ ಹಾಗೂ ಲಕ್ಷದ್ವೀಪದ ಸಂಬಂಧ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಹಾಗೂ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.